ಕಾಳಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನತಾ ಕಾಲೋನಿ, ಕಕ್ಕೇರಿ ಜನತಾ ಕಾಲೋನಿ ಪ್ರದೇಶದಲ್ಲಿ ಹೊಸದಾಗಿ ಸ್ಮಶಾನ ರುದ್ರಭೂಮಿಯನ್ನು ನಾವು 15/1/2026ರಲ್ಲಿ ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಇದರ ಉದ್ದೇಶ ಗ್ರಾಮ ಪಂಚಾಯಿತಿಗೆ ಒಂದು ಸ್ಮಶಾನ, ಒಂದು ಸರ್ಕಾರದ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಸಾರ್ವಜನಿಕರಿಗೆ ನಾವು ಮೂಲಭೂತ ಸೌಕರ್ಯವನ್ನು ಏನು ನೀಡಬೇಕು, ರಸ್ತೆ, ಚರಂಡಿ, ದಾರಿದೀಪವನ್ನು ನೀಡಬೇಕು. ಅದೇ ರೀತಿ ಇದೊಂದು ಗ್ರಾಮ ಪಂಚಾಯತಿನ ಕರ್ತವ್ಯವಾಗಿರುತ್ತದೆ. ಅದರಲ್ಲಿ ಇದನ್ನು ನೆರವೇರಿಸುವ ಬಗ್ಗೆ ನಮ್ಮ ಕಾಳಾವರ ಗ್ರಾಮ ಪಂಚಾಯತ್ನ ಈಗಿನ ಆಡಳಿತ ಮಂಡಳಿ ಮುತುವರ್ಜಿ ವಹಿಸಿ ಇದನ್ನು ಮೊದಲ ಆದ್ಯತೆಯಲ್ಲಿ ಈಗ ಮುಗಿಯುವುದರೊಳಗೆ ಮಾಡಬೇಕನ್ನುವ ಉದ್ದೇಶದಿಂದ ಈ ದಿವಸ ಈ ರುದ್ರಭೂಮಿಯನ್ನು ಲೋಕಾರ್ಪಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಿರುತ್ತಾರೆ.
ಕಾಳಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ರುದ್ರಭೂಮಿಯ ಒಂದು ಅವಶ್ಯಕತೆ ಇದೆ ಅಂತೇಳಿ ತಿಳ್ಕೊಂಡು ಈ ಸರಿ ಅಧಿಕಾರಕ್ಕೆ ಬಂದಂಥ ಈ ಆಡಳಿತ ಮಂಡಳಿ ಇನ್ನು ಭಾಳ ಅದಕ್ಕೆ ಹೆಚ್ಚಾಗಿ ಒತ್ತು ಕೊಟ್ಟು, ಯಾಕಂದರೆ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಇದುವರೆಗೂ ಕೂಡ ಒಂದೇ ಒಂದು ರುದ್ರಭೂಮಿ ಇಲ್ಲ, ಒಂದು ರುದ್ರಭೂಮಿ ಆಗಲೇಬೇಕು ಅನ್ನುವಂಥ ಒಂದು ಹಠವನ್ನು ತೊಟ್ಟು ನಾವು ನಿನ್ನೆ ಲೋಕಾರ್ಪಣೆ ಮಾಡಿದ್ದೇವೆ. ಆ ಕಕ್ಕೇರಿ ಜನತಾ ಕಾಲೋನಿಯ ಬಳಿ ನಾವೇನು ಮಾಡಿದ್ದೇವೆ, ಇದು ಸುಮಾರು 40 ವರ್ಷ ಆಗಿದೆ ಇಲ್ಲಿ ಜನತಾ ಕಾಲೋನಿಯಾಗಿ. ಇಲ್ಲಿ ಜನರಿಗೆ ಆ ಶವ ಸಂಸಾರಕ್ಕಾಗಿ ಕುಂದಾಪುರ ಅಥವಾ ಕೋಟೇಶ್ವರಕ್ಕೆ ಹೋಗುವಂಥ ಪರಿಸ್ಥಿತಿ ಇತ್ತು. ಮತ್ತು ಮಳೆಗಾಲದಲ್ಲಿ ಕೂಡ ಇದು ಭಾಳ ತಗ್ಗು ಪ್ರದೇಶ ಆಗಿದ್ದರಿಂದ ನೀರು ನಿಂತ್ಕೊಂಡು ಆ ಮಳೆಗಾಲದಲ್ಲಿ ಯಾರಾದರೂ ಮತ್ತು ಏನಾದರೆ ಶವದಾನ ಮಾಡಲಿಕ್ಕೆ ಭಾರಿ ಕಷ್ಟ ಆಗ್ತಾಯಿತ್ತು. ಇದನ್ನೆಲ್ಲ ಮನಗಂಡು ನಾವು 2020ರಲ್ಲಿ ಈ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದಾಗ ನಾವು ಮೊಟ್ಟ ಮೊದಲು ತಗೊಂಡ ತೀರ್ಮಾನನೇ, ನಮ್ಮ ಅಧಿಕಾರಾವಧಿ ಮುಗಿಯೋದ್ರೊಳಗಾಗಿ ಇಲ್ಲೊಂದು ಹಿಂದೂ ರುದ್ರಭೂಮಿ ಇಲ್ಲೊಂದು ಮಾಡಬೇಕು ಅಂತಂದ್ಬಿಟ್ಟು ನಾವೇನು ಹಠ ತೊಟ್ಟಿದ್ವಿ, ಅದನ್ನು ಇವತ್ತು ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದೇವೆ. ಮತ್ತು ಯಾವುದೇ ಒಂದು ಯೋಜನೆ ಮಾಡಬೇಕಾದ್ರೆ ಸರ್ಕಾರದ ಹಣ ಸಾಕಾಗಲಿಲ್ಲ ಅಂತಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಅಂಥೇಳಿ ತಿಳ್ಕೊಂಡು ನಾವು ಸಾರ್ವಜನಿಕರಿಂದ ವಸ್ತು ರೂಪದಲ್ಲಿ ಕೂಡ ದೇಣಿಗೆಗಳನ್ನು ನಾವು ತಗೊಂಡಿದ್ದೇವೆ. ಯಾಕಂದರೆ ಶಿಲೆಗಲ್ಲು ಕೊಟ್ಟಿದ್ದಾರೆ, ಕೆಂಪುಕಲ್ಲು ಕೊಟ್ಟಿದ್ದಾರೆ, ಸಿಮೆಂಟ್ ಕೊಟ್ಟಿದ್ದಾರೆ, ಕಬ್ಬಿಣದ ಸರಳುಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಇನ್ನು ಮರಳುಗಳನ್ನು ಕೊಟ್ಟಿದ್ದಾರೆ, ಉಚಿತವಾಗಿ ಕೆಲಸ ಮಾಡಿ ಕೊಟ್ಟಿದ್ದಾರೆ, ಇಂಟರ್ಲಾಕ್ಗಳನ್ನು ಹಾಕಿಕೊಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಇವತ್ತು ಹೇಗೆ ಗ್ರಾಮ ಪಂಚಾಯತ್ ಕೆಲಸ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಇವತ್ತು ಇಲ್ಲಿ ಇನ್ನು ಮಾಡಿ ತೋರಿಸಿದ್ದೇವೆ. ಇದು ಒಂದು ರೀತಿಯ ಅನುಕರಣೀಯ. ಇವತ್ತು ಎಲ್ಲೆಲ್ಲಿ ಇಂತಿಂಥ ಸಮಸ್ಯೆಗಳಿದಾವೋ ಅಲ್ಲಿ ಕೂಡ ಅಲ್ಲಿ ಸ್ಥಳೀಯ ದಾನಿಗಳನ್ನು ಹಿಡ್ಕೊಂಡು ಇದೇ ರೀತಿ ಕೆಲಸ ಮಾಡಿದರೆ ಇನ್ನು ಬಹುಶಃ ನಮ್ಮ ಕುಂದಾಪುರ ತಾಲೂಕಿನ ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲೂ ಕೂಡ ಇದೇ ರೀತಿ ಇಂಥ ರುದ್ರಭೂಮಿಗಳನ್ನು ರಚನೆ ಮಾಡಲಿಕ್ಕೆ ಇವತ್ತು ಸಾಧ್ಯತೆ ಇದೆ. ಇದು ಕೂಡ ಇದು ಪರಿಪೂರ್ಣ ಅಲ್ಲ, ಯಾಕಂದರೆ ನಮ್ಮ ಹತ್ರ ಇರತಕ್ಕಂಥ ಒಂದು ಸೀಮಿತ ಸಂಪನ್ಮೂಲಗಳಲ್ಲಿ ಇಷ್ಟನ್ನು ನಾವು ಈಗ ರೆಡಿ ಮಾಡಲಿಕ್ಕಾಗಿದೆ. ಒಂದು ಶವದಹನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕಾಗಿದೆ. ಇದು ಪರಿಪೂರ್ಣ ಅಲ್ಲ. ಇನ್ನೂ ಕೂಡ ಇದರ ಹೊರಾಂಗಣದಲ್ಲಿ ಇನ್ನು ಕಾಂಕ್ರೀಟೀಕರಣ ಆಗಬೇಕಾಗಿದೆ. ಆಮೇಲೆ ಇಲ್ಲಿ ಶವ ಸಂಸ್ಕಾರಕ್ಕೆ ಬಂದವರಿಗೆ ಮತ್ತು ಕೂತ್ಕೊಳ್ಳೋದಕ್ಕಾಗಿ ಒಂದು ಶೆಡ್ಡನ್ನು ರಚನೆ ಮಾಡಬೇಕಾಗಿದೆ, ಒಂದು ಕಟ್ಟಿಗೆ ಹಾಕಲಿಕ್ಕೆ ಒಂದು ಕೋಣೆಯನ್ನು ರಚನೆ ಮಾಡಬೇಕಾಗಿದೆ. ಅದೇ ರೀತಿ ಒಂದು ಟಾಯ್ಲೆಟನ್ನು ಮಾಡಬೇಕಾಗಿದೆ, ಒಂದು ವಾಟರ್ ಟ್ಯಾಂಕನ್ನು ಹಾಕಬೇಕಾಗಿದೆ, ಗೇಟ್ಗಳನ್ನು ಮಾಡಬೇಕಾಗಿದೆ. ಇನ್ನೂ ಭಾಳಷ್ಟು ಕೆಲಸಗಳು ಬಾಕಿ ಇದೆ. ಅದನ್ನೆಲ್ಲ ನಾವು ಲೆಕ್ಕ ಹಿಡಿದ್ರೆ ಇವಾಗ ಏನೋ ಒಂದು 50% ಆಗಿರ್ಬೋದು, ಇನ್ನೂ 50% ಕೆಲಸಗಳು ಬಾಕಿ ಇದೆ. ಈ 50% ಕೆಲಸಗಳಿಗೆ ಕೂಡ ಸಾರ್ವಜನಿಕರು ಮತ್ತು ಕೈ ಜೋಡಿಸಿದರೆ, ಅದೇ ರೀತಿ ಇನ್ನು ಪಂಚಾಯತ್ ಅನುದಾನಗಳನ್ನು, ಲಭ್ಯ ಇರತಕ್ಕಂಥ ಅನುದಾನಗಳನ್ನು ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ಇವುಗಳ ಕೆಲಸಗಳನ್ನು ಮಾಡಬೇಕಾಗಿದೆ. ಕಾಂಕ್ರೀಟೀಕರಣ, ಒಂದು ಟಾಯ್ಲೆಟ್ ಆಗಲಿ ಅಥವಾ ಒಂದು ರೂಮ್ ಆಗಲಿ, ಒಂದು ಶೆಡ್ ಆಗಲಿ, ಇಂಥವುಗಳನ್ನೆಲ್ಲ ಅವ್ರು ಮಾಡದೇ ಇದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಇದು ಕೂಡ ಒಂದು ಮೂಲೆ ಗುಂಪಾಗುವ ಎಲ್ಲ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಮುಂದೆ ಕೂಡ ಗ್ರಾಮ ಪಂಚಾಯತ್ ಆಸಕ್ತಿಯನ್ನು ತಕ್ಕೊಂಡು ಇನ್ನು ಸಾರ್ವಜನಿಕರಿಂದ ಇಟ್ಕೊಂಡು ಇದನ್ನು ಇನ್ನೂ ಕೂಡ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿಬಿಟ್ಟು ಅದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಕಾಳಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ 5 ವರ್ಷದ ಅವಧಿಯಲ್ಲಿ ಇವಾಗಲೇ ನಮ್ಮ ಪಂಚಾಯತ್ನ ಅವಧಿ ಮುಗೀತಾ ಬಂದಿದೆ. ಆದರೆ ನಾವು ಸದಸ್ಯರಾಗಿ ಆಯ್ಕೆಯಾದವಾಗ ಮೊದಲನೇ ಬಾರಿ ನಾವು ಸಾಮಾನ್ಯ ಸಭೆಯನ್ನು ಮಾಡಿದವಾಗ ನಮ್ಮ ಎಲ್ಲ ಸದಸ್ಯರ ಪಕ್ಷಾತೀತವಾಗಿ ನಮ್ಮ ಎಲ್ಲ ಸದಸ್ಯರ ಒಂದು ವಿಶೇಷವಾದ ಆಸಕ್ತಿ ಅಂತ ಹೇಳಿದ್ರೆ ಒಂದು ಪ್ರತಿ ಗ್ರಾಮದಲ್ಲಿ ಒಂದು ಸ್ಮಶಾನವನ್ನು ನಿರ್ಮಾಣ ಮಾಡಬೇಕು, ಹಾಗೆಯೇ ನಿವೇಶನವನ್ನು ಒದಗಿಸುವಂಥ ಉದ್ದೇಶ, ಎರಡು ಉದ್ದೇಶವನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿ, ಇಡೀ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದನ್ನು ಮಾಡಬೇಕು ಅನ್ನುವಂಥ, ಮತ್ತೊಂದು ಪಂಚಾಯತ್ ಕಟ್ಟಡವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಕನಸಾಗಿತ್ತು. ಅದಕ್ಕಾಗಿ ನಾವು 5 ವರ್ಷದ ತನಕ ಎಫರ್ಟನ್ನು ಹಾಕಿ ಈಗಾಗಲೇ ಗ್ರಾಮ ಪಂಚಾಯತ್ ಕಟ್ಟಡವನ್ನು, ಒಳ್ಳೆಯ ಸುಸಜ್ಜಿತವಾದ ಕಟ್ಟಡವನ್ನು ಉದ್ಘಾಟನೆ ಮಾಡಿಸಿದ್ದೇವೆ. ಹಾಗೆಯೇ ಮುಂದಿನ ಹೆಜ್ಜೆಯಾಗಿ ನಿವೇಶನಕ್ಕೆ ಕೂಡ 9 ಎಕರೆ ನಿವೇಶನವನ್ನು ಈಗಾಗಲೇ ಒಕ್ವಾಡಿಯಲ್ಲಿ ಕಾದಿರಿಸಿದ್ದೇವೆ. ಅದನ್ನು ಕೊಡುವಂಥ ಪ್ರಕ್ರಿಯೆಗಳು ಚಾಲನೆಯಲ್ಲಿವೆ, ಈಗಾಗಲೇ ಚಾಲನೆಯಲ್ಲಿವೆ. ಹಾಗೂ ನಮ್ಮ ಹೌಸ್ ಸೈಟಿಗೆ ಬೇಕಾದಂಥ ಕಟ್ಟಿಂಗ್ ವ್ಯವಸ್ಥೆಯನ್ನು ಎಲ್ಲವನ್ನ ಮಾಡಿಸಿ ಆಗಿದೆ. ಇನ್ನು ಟ್ರೀ ಕಟ್ಟಿಂಗ್ ಒಂದು ಬಾಕಿ ಉಳಿದಿದೆ. ಅದಾದ ಮೇಲೆ ಇನ್ನು ಒಂದು 2-3 ತಿಂಗಳಲ್ಲಿ ನಿವೇಶನವನ್ನು ಹಂಚಿಕೆ ಮಾಡ್ತೇವೆ. ಅದೇ ರೀತಿಯಲ್ಲಿ ಕಾಳಾವರ ಭಾಗದಲ್ಲಿ ಮತ್ತು ಅಸೋಡು ಭಾಗದಲ್ಲಿಯೂ ಕೂಡ ಜಾಗವನ್ನು ಕಾದಿರಿಸಿದ್ದೇವೆ. ಅದಕ್ಕಾಗಿ DC ಮೂಲಕ ಮನವಿಯನ್ನು ಕೊಟ್ಟು ಎಲ್ಲ ಪ್ರಕ್ರಿಯೆಗಳು ಇವತ್ತು ನಡೀತೇವೆ. ಕಾಳಾವರದಲ್ಲಿ 8 ಎಕರೆ ಭೂಮಿ ಹಾಗೆ ಅಸೋಡಿನಲ್ಲಿ 1 ಎಕರೆ ಭೂಮಿಯನ್ನು ಈಗಾಗಲೇ ಕಾದಿರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಬಡವರಿಗೆ ಈ ನಿವೇಶನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಅದು ಕೂಡ ನಮಗೆ ಹೆಮ್ಮೆ ಇದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದೇವೆ. ಮತ್ತೊಂದು ಬಹುಮುಖ್ಯವಾದ್ದು ಈ ಸ್ಮಶಾನ. ಈಗಾಗಲೇ ಇವತ್ತು ಕಾಳಾವರದಲ್ಲಿ ನೋಡ್ತಾ ಇದ್ದೇವೆ, ಇವತ್ತು ಉದ್ಘಾಟನೆಯಾಗಿದೆ ಈ ಒಂದು ಸ್ಮಶಾನ, ಸುಸಜ್ಜಿತವಾದ ಸ್ಮಶಾನ ಉದ್ಘಾಟನೆ ಆಗಿದೆ. ಹಾಗೆ ಒಕ್ವಾಡಿಯಲ್ಲೂ ಕೂಡ 1 ಎಕರೆ ಜಾಗವನ್ನು ಮೀಸಲಿರಿಸಿ ಈಗ ಕಾಮಗಾರಿ ಕೂಡ ನಡೀತಾ ಇದೆ. ಅಸೋಡಿನಲ್ಲೂ ಕೂಡ ಒಂದು 10 ಸೆಂಟ್ಸ್ ಜಾಗವನ್ನು ಕೂಡ ಅಲ್ಲಿ ರೈಲ್ವೆ ಹಳಿ ಹತ್ರ ನಾವು ಕಾದಿರಿಸಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ಅದು ಕೂಡ ಚಾಲ್ತಿಯನ್ನು, ಅದು ಕೂಡ ಸಾರ್ವಜನಿಕ ಉಪಯೋಗವಾಗುವಂಥ ವ್ಯವಸ್ಥೆ ಆಗ್ತದೆ. ಈಗಾಗಲೇ ಇಲ್ಲಿ ಕಾಳಾವರದಲ್ಲಿ ವಿಶೇಷವಾಗಿ ನಮ್ಮ ಅಧ್ಯಕ್ಷ ಮುತುವರ್ಜಿ ಹಾಗೆ ನಮ್ಮ ಹಿರಿಯ ಸದಸ್ಯರಾದಂಥ ರಾಮಚಂದ್ರನವರ ವಿಶೇಷ ಆಸಕ್ತಿಯಿಂದ ಇವತ್ತು ಈ ಒಂದು ಸುಸಜ್ಜಿತವಾದ ಒಂದು ಸ್ಮಶಾನ ನಿರ್ಮಾಣಗೊಂಡಿದೆ. ಇವತ್ತು ತುಂಬ ಖುಷಿಯಾಗ್ತಿದೆ. ನಾವು ಸ್ಮಶಾನಕ್ಕೆ ಏನು ಮಾಡಬೇಕಂತ ಹೇಳಿದವಾಗ ನಿರ್ಮಿತಿ ಕೇಂದ್ರದಿಂದ ಸುಮಾರು 25 ಲಕ್ಷ ಎಸ್ಟಿಮೇಟನ್ನು ಮಾಡಿಕೊಟ್ರು. ಈ 25 ಲಕ್ಷ ಅನುದಾನವನ್ನು ಎಲ್ಲಿಂದ ಕೊಡುವುದು? ಪಂಚಾಯತ್ನಲ್ಲಿ ಖಂಡಿತ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಕೇವಲ ಒಂದು ಪಂಚಾಯತ್ ಮೆಂಬರಿಗೆ ಒಂದು ವರ್ಷಕ್ಕೆ 2 ಲಕ್ಷದ ಕೆಲಸವನ್ನು ಮಾಡ್ಬೋದು. ಆದರೆ ಉಳಿದ ಕಾಮಗಾರಿಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಪ್ರತಿ ವರ್ಷದ ಒಂದು ವರ್ಷದ ಬಜೆಟನ್ನು ಸ್ಮಶಾನಕ್ಕೆ ಕಾಯ್ದಿರಿಸಿದ್ರೆ ಯಾವ ಕೆಲಸನೂ ಆಗುವುದಿಲ್ಲ. ಆದರೆ 25 ಲಕ್ಷವನ್ನು ಎಲ್ಲಿ ಹೊಂದಾಣಿಕೆ ಮಾಡುವುದಂತ ನಾವು ಆಲೋಚನೆ ಮಾಡಿದವಾಗ ಸಣ್ಣ ಒಂದು ಅಮೌಂಟನ್ನು ಪಂಚಾಯತ್ನಲ್ಲಿ ಕಾದಿರಿಸಿ ಆಮೇಲೆ ಉಳಿದ ಎಲ್ಲ ಹಣವನ್ನು ಶಾಸಕರು ಕೂಡ 5 ಲಕ್ಷವನ್ನು ಕೊಟ್ಟಿದ್ದಾರೆ. ಹಾಗೆ ಎಲ್ಲ ದಾನಿಗಳಿಂದ, ವಿಶೇಷವಾಗಿ ದಾನಿಗಳಿಂದ ನನ್ನ ಅಂದಾಜು ತುಂಬ ಒಂದು 8 ಲಕ್ಷ ತನಕ ವಸ್ತು ರೂಪದಲ್ಲಿ ದಾನಿಗಳು ಕೊಟ್ಟು ಇವತ್ತು ಇಷ್ಟೊಂದು ಸುಸಜ್ಜಿತವಾದ, ಹಾಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಕೂಡ ಒಂದು ಸಿಲಿಕಾನ್ ಚೇಂಬರನ್ನು ಕೊಡುವಂಥ ವ್ಯವಸ್ಥೆ ಕೂಡ ಆಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಒಕ್ಕೋಡಿಯಲ್ಲೂ ಕೂಡ ಈಗ ಕಾಮಗಾರಿ ಶುರುವಾಗಿದೆ. ಹಾಗೆ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಶವ ಸಾಗಾಟಕ್ಕಾಗಿ ಎಲ್ಲೇ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲೇ ಕೂಡ ಒಂದು ಶವವನ್ನು ಸಾಗಿಸಬೇಕಾದ್ರೆ ನಮ್ಮಲ್ಲಿ ಆಂಬುಲೆನ್ಸ್ನ 108 ಆಗುವುದಿಲ್ಲ. ಗೌರ್ಮೆಂಟ್ ಆಂಬುಲೆನ್ಸ್ ಶವ ಸಾಗಾಣಿಕೆಗೆ ಕೊಡ್ತಾ ಇಲ್ಲ. ಆದರೆ ಪ್ರೈವೇಟನ್ನು ಕರೆಸಬೇಕಾಗ್ತದೆ. 2ರಿಂದ 2.5 3 ಸಾವಿರ ರೂಪಾಯಿ ಒಂದು ಆಂಬುಲೆನ್ಸಿಗೆ ಕೊಡುವಂಥ ಬಡವರಿಗೆ ತುಂಬ ಕಷ್ಟ ಸಾಧ್ಯ. ಅದಕ್ಕಾಗಿ ನಾವು ಒಕ್ವಾಡಿಯಲ್ಲಿ ದಾನಿಗಳಾದ ವಿಶ್ವನಾಥ್ ಶೆಟ್ಟಿ ಅಂತೇಳಿ ದಾನಿಗಳು ಇವತ್ತು ಶವ ಸಾಗಾಟ ವಾಹನವನ್ನು ಕೊಡಲಿಕ್ಕೆ ಮುಂದೆ ಬಂದಿದ್ದು, ಒಕ್ವಾಡಿಯಲ್ಲಿ ಸ್ಮಶಾನ ಆದ ಮೇಲೆ ಅದನ್ನು ಒಟ್ಟಿಗೆ ಹಸ್ತಾಂತರ ಮಾಡುವಂಥ ಒಂದು ಭರವಸೆಯೂ ಕೂಡ ನಮಗೆ ನೀಡಿರ್ತಾರೆ. ಒಕ್ವಾಡಿಯಲ್ಲೂ ಕೂಡ ನಾವು ಸುಮಾರು ಇದೇ ಬಜೆಟ್ನಲ್ಲಿ ನಮಗೆ ಇಷ್ಟೊಂದು ಕಂಪೌಂಡೆಲ್ಲ ಅವಶ್ಯಕತೆ ಇರುವುದಿಲ್ಲ, ಆದರೆ ಶೆಡ್ಡನ್ನು ನಿರ್ಮಾಣ ಮಾಡಬೇಕು. ಹಾಗೆ ಸೌದೆ ಎಲ್ಲ ಹಾಕಲಿಕ್ಕೆ ಆಲ್ರೆಡಿ ಶೆಡ್ಡೆಲ್ಲ ನಿರ್ಮಾಣ ಆಗಿದೆ. ಇನ್ನು ಯುವಶಕ್ತಿ ಮಿತ್ರ ಮಂಡಳಿ ನಮಗೆ ಕೈ ಜೋಡಿಸಿದೆ. ಇವಾಗ ಉಳಿದ ಹಣವನ್ನು 3 ಲಕ್ಷವನ್ನು ತಾಲೂಕು ಪಂಚಾಯತ್ನಲ್ಲಿ ಇಟ್ಟಿದ್ದೇವೆ. ಉಳಿದ ಹಣವನ್ನು ಯುವಶಕ್ತಿ ಮಿತ್ರ ಮಂಡಳಿ ದಾನಿಗಳು ಕೂಡ ಮುಂದೆ ಬಂದಿದ್ದಾರೆ. ಹಲವು ಜನ ದಾನಿಗಳು ನಾವು ಹಣವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಮಾತನ್ನು ಕೂಡ ಹೇಳಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಒಕ್ವಾಡಿಯಲ್ಲೂ ಕೂಡ ನಾವು ಸುಸಜ್ಜಿತವಾದ ಒಂದು ಸ್ಮಶಾನವನ್ನು ನಿರ್ಮಾಣ ಮಾಡ್ತೇವೆ. ಹಾಗೆ ಮುಂದಿನ ಹೆಜ್ಜೆಯಾಗಿ ಅಸೋಡು ಒಂದು ವಾರ್ಡಿನ ಗ್ರಾಮ ಆದ್ದರಿಂದ ಕೊನೆಗೆ ಅದನ್ನು ನಾವು ಆಯ್ದುಕೊಂಡಿದ್ದೇವೆ. ಅಸೋಡಿನಲ್ಲೂ ಕೂಡ ಚಂದ್ರು ಪೂಜಾರಿ ಕೂಡ ತುಂಬ ಉತ್ಸುಕತೆಯಿಂದ ಇವತ್ತು ಚಂದ್ರು ಪೂಜಾರಿ ಆಗಿರ್ಬೋದು, ಉಪಾಧ್ಯಕ್ಷರಾದಂಥ ನಮ್ಮ ಪಾರ್ವತಿ ಶೇರಿಗ ಮತ್ತು ರಘುರಾಮ್ ಶೆಟ್ಟರು ಎಲ್ಲರೂ ಕೂಡ ಸ್ಮಶಾನವನ್ನು ಅಸೋಡಿನಲ್ಲೂ ಕೂಡ ನಿರ್ಮಾಣ ಮಾಡಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವಾಗ 5ರಿಂದ 10 ಸೆಂಟ್ಸ್ ಜಾಗವನ್ನು ಅಲ್ಲಿ ರೈಲ್ವೆ ಹಳಿ ಹತ್ರ ಕಾದಿರಿಸಿ ಆಗಿದೆ. ಮುಂದಿನ ದಿನಗಳಲ್ಲಿ ಅಸೋಡು ಕೂಡ ಅಂದರೆ 3 ಗ್ರಾಮದಲ್ಲಿ ಕೂಡ ನಿವೇಶನ ರೈತರಿಗೆ ನಿವೇಶನವನ್ನು ಒದಗಿಸುವುದು ಮತ್ತು ಸ್ಮಶಾನವನ್ನು ನಿರ್ಮಾಣ ಮಾಡುವುದು, ಹಾಗೆ ಸುಸಜ್ಜಿತವಾದ ಶವ ಸಾಗಾಟ ವಾಹನವನ್ನು ಕೂಡ ಈ ಪಂಚಾಯಿತಿಗೆ ಕೊಡಬೇಕು ಅನ್ನುವಂಥ ನಮ್ಮ ಎಲ್ಲ ಆಸೆ ಇವತ್ತು ಈಡೇರುತ್ತಾ ಇದೆ, ಕೊನೆಯ ಹಂತದಲ್ಲಿದೆ. 90% ನಾವು ಈ ಸಾಧನೆಯನ್ನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಇದಕ್ಕೆ ಸಹಕರಿಸಿದಂಥ ಪಂಚಾಯತ್ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರಾದಂಥ ಆಶಾಲತಾ ಶೆಟ್ಟಿ ಮೇಡಮ್, ಹಾಗೆ ಈಗಿನ ಅಧ್ಯಕ್ಷರಾದಂಥ ಮಂಜುನಾಥ್ ಶೆಟ್ಟಿ ಅವರು, ಹಾಗೆ ನಮ್ಮ PDO ಆಗಿರ್ತಕ್ಕಂಥ ಹಿಂದಿನ PDO Pandurang Shet, ಹಾಗೆ ಈಗಿನ PDO ತುಂಬ ನಾವು ಯಾವುದು ಹೇಳಿದ್ರು ಕೂಡ ಮಂಜಯ್ಯ ಬಿಲ್ ಅವರು ಯಾವುದು ಹೇಳಿದ್ರು ಕೂಡ ಎಲ್ಲ ಅದರಿಂದ ಮತ್ತೊಮ್ಮೆ ಇವತ್ತು ಕಾಳವಾರದಲ್ಲಿ ಮೊದಲನೆಯ ಒಂದು ಪಂಚಾಂಗವನ್ನು ಹಾಕಿ ಇವತ್ತು ಸುಸಜ್ಜಿತವಾದ ಒಂದು ಸ್ಮಶಾನ ರೆಡಿಯಾಗಿ ಇವತ್ತು ಯಾರು ಕೂಡ ಸಾಯುವುದು ಬೇಡ, ಆದರೆ ಸತ್ತ ಮಂದಿಗೆ ಮುಕ್ತಿ ಈ ಒಂದು ಸ್ಮಶಾನದಲ್ಲಿ ಆಗಬೇಕು, ಸುಸಜ್ಜಿತವಾಗಿ ಅವರನ್ನು ಮೇಲೆ ಕಳಿಸುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ಉದ್ದೇಶ ನಮ್ಮದಂತ ಹೇಳ್ತಾ ಮತ್ತೊಮ್ಮೆ ಈ ಸಹಕರಿಸಿದ ಎಲ್ಲ ದಾನಿಗಳಿಗೆ, ವಿಶೇಷವಾಗಿ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದ್ದು ತುಂಬ ಖುಷಿ ಕೊಟ್ಟಿದೆ. ಇವತ್ತು ಯಾವುದೇ ಯೋಜನೆಗಳನ್ನು ಸರ್ಕಾರ ಅಥವಾ ಪಂಚಾಯತ್ಗಳನ್ನು ನೋಡ್ತಾ ಕೂತ್ರೆ ಯಾವ ಕೆಲಸವೂ ಆಗೋದಿಲ್ಲ. ನಾವು ಕೂಡ ಅದರ ಜೊತೆಯಲ್ಲಿ ಕೈ ಜೋಡಿಸಬೇಕು ಎನ್ನುವಂಥ ಸಂದೇಶವನ್ನು ಕಾಳಾವರ, ವಕ್ವಾಡಿ ಹಾಗೂ ಅಸೋಡಿನ ಜನತೆ ಇವತ್ತು ಎಲ್ಲರಿಗೆ ಕೊಟ್ಟಿದ್ದಾರೆ. ಇದು ಎಲ್ಲ ಪಂಚಾಯತ್ಗೆ ಮಾದರಿ ಆಗಬೇಕು.